ಮಂಗಳೂರಿನ ಫುಟ್ಪಾತ್ ಪಾದಾಚಾರಿಗಳು ನಡೆಯುವುದಕ್ಕೋ ಕಾರುಗಳ ಪಾರ್ಕಿಂಗೋ ಎಂದು ನಗರದ ನಾಗರಿಕರೊಬ್ಬರು ಪ್ರಶ್ನಿಸುತ್ತಿರುವ ವಿಡಿಯೋ ಒಂದು ಸಾಮಾಜಿಕ ಮಾಧ್ಯಮಗಳಲ್ಲಿ ವೈರಲ್ ಆಗಿ ಭಾರೀ ಸದ್ದು ಮಾಡುತ್ತಿದೆ. ಫುಟ್ಪಾತ್ನಲ್ಲಿ ಅಡ್ಡಾದಿಡ್ಡಿಯಾಗಿ ಪಾರ್ಕಿಂಗ್ ಮಾಡಿರುವ ಐಷಾರಾಮಿ ಕಾರುಗಳ ದೃಶ್ಯಾವಳಿಗಳನ್ನು ನಾಗರಿಕರು ವಿವರಣೆ ಸಹಿತ ಸಾಮಾಜಿಕ ಮಾಧ್ಯಮಗಳಲ್ಲಿ ಹರಿಯಲು ಬಿಟ್ಟಿದ್ದಾರೆ. ಸಾಮಾನ್ಯರಿಗೆ ಒಂದು ಕಾನೂನಾದ್ರೆ ಸಿರಿವಂತರಿಗೆ ಬೇರೆ ಕಾನೂನೇ ಎಂದು ಅವರು ಪ್ರಶ್ನೆ ಹಾಕಿದ್ದಾರೆ. ಬಸ್ಸುಗಳು ಸುಗಮವಾಗಿ ಸಂಚರಿಸಲು ಸಾಧ್ಯವಾಗದಷ್ಟು ಕಾರುಗಳ ಅಡ್ಡಾದಿಡ್ಡಿ ಪಾರ್ಕಿಂಗ್ ಬಗ್ಗೆ ಮಂಗಳೂರಿನ ಬಹುತೇಕ ಸಾಮಾನ್ಯ ಜನರ ಅಭಿಪ್ರಾಯವನ್ನ ಈ ವಿಡಿಯೋ ಪ್ರತಿಬಿಂಬಿಸುತ್ತಿದೆ.
ವಿಡಿಯೋ ನೋಡಿದೆ. ಏನಂತ ಹೇಳಿದರೆ, ಒಂದು ರಿಕ್ಷಾ ಚಾಲಕರಿಗೆ ಒಂದು ಟ್ರಾಫಿಕ್ ಪೊಲೀಸರು ಫೈನ್ ಹಾಕಿರುವಂಥದ್ದು 200 ರೂಪಾಯಿ. ಅಂದರೆ ರೋಡ್ ಸೈಡ್ ನಿಲ್ಲಿಸಿದ್ದಾರೆ ಅಂತೇಳಿ ಫೈನ್ ಹಾಕಿದ್ದಾರೆ ಅಂತೇಳಿ ನಾನು ವಿಡಿಯೋ ನೋಡಿದ್ದೆ. ಓಕೆ, ಸಂಚಾರಿ ಪೊಲೀಸರು ತಮ್ಮ ಕರ್ತವ್ಯವನ್ನು ಮಾಡ್ತಾರೆ. ಎಲ್ಲಿ ನೋ ಪಾರ್ಕಿಂಗ್ ನಿಲ್ಲಿಸಿದರೆ ಕೇಸ್ ಹಾಕ್ತಾರೆ, ನೋ ಎಂಟ್ರಿಯಲ್ಲಿ ಬಂದರೆ ಕೇಸ್ ಹಾಕ್ತಾರೆ. ಕಾನೂನು ಉಲ್ಲಂಘನೆ ಮಾಡಿದವರಿಗೆಲ್ಲರಿಗೂ ಕೇಸ್ ಹಾಕೋದು ಅವರ ಕರ್ತವ್ಯ, ಅವರ ಡ್ಯೂಟಿ. ಅದರ ಬಗ್ಗೆ ನಾವು ಮಾತಾಡಲಿಕ್ಕಿಲ್ಲ. ಎಲ್ಲರೂ ನಿಯಮಗಳನ್ನು ಪಾಲಿಸಬೇಕಾಗ್ತದೆ. ಆದರೆ ನಾನು ಇಲ್ಲಿ ವಿಡಿಯೋ ಮಾಡೋ ಉದ್ದೇಶ, ಆ ವಿಡಿಯೋದಲ್ಲಿ ಅವರು ರಿಕ್ಷಾ ಚಾಲಕರು ಒಂದು ಮಾತು ಹೇಳಿದರು, ಬಡವರನ್ನು ಬಿಡೋದಿಲ್ಲ, ಶ್ರೀಮಂತರಿಗೊಂದು ನ್ಯಾಯ, ಬಡವರಿಗೊಂದು ನ್ಯಾಯ ಅಂತ ಹೇಳಿ. ಅದಕ್ಕೋಸ್ಕರ ನಾನು ಇಲ್ಲಿ ವಿಡಿಯೋ ಮಾಡ್ತಿದ್ದೇನೆ. ನಾನು ಇರುವಂಥ ಸ್ಥಳ ಯೂನಿಟಿ ಹಾಸ್ಪಿಟಲ್ ಪಳ್ನೀರು. ನೋಡಿ, ಇಲ್ಲಿ ಕಾಣ್ತದಲ್ಲ ಯೂನಿಟಿ ಹಾಸ್ಪಿಟಲ್ ಪಳ್ನೀರು. ಇಲ್ಲಿ ಕಾರುಗಳನ್ನು ಯಾವ ರೀತಿ ನಿಲ್ಲಿಸಿದ್ದಾರೆ ನೋಡಿ. ಕಾರುಗಳನ್ನು ಇಲ್ಲಿ ಯಾವ ರೀತಿ ನಿಲ್ಲಿಸಿದ್ದಾರೆ. ಇದೆಲ್ಲ ಈ ಹಾಸ್ಪಿಟಲ್ನವ್ರದ್ದು, ಇವ್ರದ್ದು ಜಾಗವೇ ಇದು. ನೋಡಿ, ಇಲ್ಲೊಂದು ಕಾರ್ ನಿಲ್ಲಿಸಿದ್ದಾರೆ ನೋಡಿ, ಫುಟ್ಪಾತಲ್ಲಿ ಹೇಗೆ ನಿಲ್ಲಿಸಿದ್ದಾರೆ ನೋಡಿ. ಇವನ ಅಪ್ಪನ ಎದೆ ಮೇಲೆ ನಿಲ್ಲಿಸಬೇಕಿತ್ತು ಈ ಕಾರನ್ನು, ತಂದು ಇಲ್ಲಿ ನಿಲ್ಲಿಸಿಟ್ಟಿದ್ದಾನೆ. ಎಲ್ಲಿಟ್ಟಿದ್ದಾರೆ ನೋಡಿ, ಫುಟ್ಪಾತಲ್ಲಿ ಹೇಗೆ ಹೋಗೋದು, ನಡ್ಕೊಂಡು ಹೋಗೋದು ಹೇಗೆ ನೋಡಿ. ಕರೆಕ್ಟ್ ನೋಡಿ, ಫುಟ್ಪಾತಲ್ಲಿದೆ ನೋಡಿ, ಫುಟ್ಪಾತಲ್ಲಿದೆ. ಎಲ್ಲಿಟ್ಟಿದ್ದಾರೆ ನೋಡಿ ಕಾರುಗಳನ್ನು. ಓಕೆ, ಇದಕ್ಕೆ ಫೈನ್ ಹಾಕಬೇಕು. ಆ ರಿಕ್ಷಾದಲ್ಲಿ, ವಿಡಿಯೋದಲ್ಲಿ ರಿಕ್ಷಾ ಚಾಲಕರು ಹೇಳಿದ್ದಾರೆ ಬಡವರನ್ನು ಬಿಡೋದಿಲ್ಲ ಅಂತ ಹೇಳಿ. ಕರೆಕ್ಟಾಗಿ ಅವ್ರು ಹೇಳಿದ್ದು ನಾನು ಅಲ್ಲಿ ಒಪ್ತೇನೆ. ನೋಡಿ, ಇಲ್ಲಿ ಎಲ್ಲಿದೆ ಕಾರು, ಫುಟ್ಪಾತ್ ಎಲ್ಲಿದೆ? ನಮ್ಮ ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ಎಷ್ಟು ಚಂದ ಫುಟ್ಪಾತ್ ಮಾಡಿದ್ದಾರೆ ನೋಡಿ. ನೋಡಿ ಎಷ್ಟು ಚಂದ ಫುಟ್ಪಾತ್.